ದೊಡ್ಡವ ಈಗ ಬಂದ ಅಂಕನವ ಈಗ ಬಂದ ಲೇ ಮನ್ಗವನಲ್ಲ ಲೇ ಚಿನ್ನ ಮನೆ ಬಿಡದೆ ಮನೆ ಬಿಡದೆ ಗಿಳಿರಾಮ ಇದೆ ಮನ್ಗದಲ್ ಮಗ ಮನೆ ಕತ್ತ ಹಾಲು ಕುಡ್ಸ್ತಾ. ಹ್ಞೂ ಹಾಲು ಕುಟ್ಬಿಟ್ಟು ಮನೆ ಕಂದ. ಸರಿ ನೀನ್ ಯಾಕಂದ್ ಕುಂತಾಗೆ ಕೂತಿದೀಯೇ? ಇಲ್ಲ ಕಂದದವ ಈ ಕುತ್ಕಂದೆ. ಅವ್ವ ತಂದಾಗಿದೀಯವ ಅದವ ಯಾಕೆ ಅವ್ವ ನನ್ ಕೂತ್ ಮಾತಾಡ್ತಾ ಇಲ್ವಲ್ಲ? ನನ್ ಕೂತ್ ಮಾತಾಡಕ್ಕೆ ಇನ್ನೂ ಇಷ್ಟ ಇಲ್ವಂತ ಕೋಪ ಕಮ್ಮಿ ಆಗಿಲ್ವ ದೊಡ್ಡವ ನನ್ನ ಮೇಲೆ ಅವನ್ಗೆ? ಸುಮ್ಕಿರ್ ಸುಮ್ಕಿರು ಬೇಜಾರಿಲ್ಲ ಅವಳೆ. ಏನ್ ಮಾಡಿಯವ ನೀನು? ಯಾಕೆ ಹೋದೆ ನೀನು? ಅವಳು ಎಷ್ಟು ಮನ್ಸಲ್ಲಿ ಬೇಜಾರು ಮಾಡ್ಕೊಂಡವಳೆ ಗೊತ್ತಾ, ಎಷ್ಟು ನೋವು ತಿಂದವಳೆ ಅಂತ. ಯಾಕವ ಹೋದೆ ನೀನು? ಮದುವೆ ಮಾಡ್ತಿತ್ತಿಲ್ವ ಅವಳು? ಅವ್ನು ಕರ್ದಾನ್ಬಿಟ್ಟು ಹೊಂಟೋದಲ್ಲ ನೀನು, ಕೋಪ ತಕ್ಕಿಲ್ಲ ಮತ್ತೆ? ಅಯ್ಯೋ ತುಮ್ಕಿರು ದೊಡ್ಡವ, ನಾನು ಏನು ಮಾಡನ್ ದೊಡ್ಡವ, ನೀನು ಬನ್ನಿ ನಾನು ನಾನು ತೊತ್ತೋಯ್ತೀನಿ ಅಂತ ಅಂದ್ಬಿಟ್ಟ. ಅದಕ್ಕೆ ಹೋಗಿದ್ದು. ಆಯ್ತು ಬಿಡು, ಆಗು ಹೋಗು ಆಯ್ತು, ಒಂದು ಮಗನೂ ಆದಂಗೆ ಆಯ್ತು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ. ನಡಿ ಊರ್ಗೆ ಮನೆಗೆ ಹೋಗದ, ಮನೆಗೆ ಹೋಗೋದ್ ನಡಿವಾ, ಮನೆ ಕರ್ಕೊಂಡು ಹೋಗಕ್ ಬಂದೋಕತೆ. ಅಯ್ಯೋ ನಾನು ಬರಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಯಾಕೆ ಯಾಕೆ ಬರಕ್ಕಿಲ್ಲ ಅಂದಿ ನೀನು? ತೋಮಪ್ಪನ್ ಕೇಳ್ದಾನೆ ಬಂದನ, ಅವ್ರದ್ದೆಲ್ಲ ಹೋಗ್ಬಿಟ್ಟು ಬರ್ತೀನಿ ತರಕಾರಿ ತಕೊಂಡು ಅಂತ ಹೋಗವ್ರೆ. ಅದು ಬಂದ್ಮೇಲೆ ಕೇಳಿ ಕಳಿಸ್ತಿರು, ಬೇಕಾದ್ರೆ ಬರ್ತೀನಿ. ಓಹೋ ಪರವಾಗಿಲ್ವಲ್ಲ, ನನ್ನ ಗಂಡ ಹೇಳ್ದಂಗೆ ಎಲ್ಲೂ ಹೋಯ್ಕಿಲ್ವೇನೋ? ಅವ್ವನೇ ತಾನೇ ಹೇಳ್ಕೊತಿದ್ದು, ಗಂಡ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ. ಅದಕ್ಕೆ ನಾನು ಹೇಳ್ದಂಗೆ ಕೇಳ್ತಾ ಇರೋದು. ಈಗ ಯಾಕೆ ಅವ್ವ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದದು? ಮಾತಾಡ್ದರೆ ಸುಮ್ಮನೆ ಕೂತ್ಕೊಂಡ್ರೆ ನಾನು ಬರೋಕ್ಕೂ ಇಲ್ಲ, ಇಷ್ಟ ಇಲ್ಲ ಅಂದಮೇಲೆ ಇನ್ಯಾಕೆ ಬರೋಣ, ಹೋಗ್ ದೊಡ್ಡವ, ನಾನು ಬರೋಕಿಲ್ಲ ಕಣ. ಆ ಇಷ್ಟಿಲ್ಲ ಕರೆಕ್ಟ್ ಬಂದಿದ್ದಾನ ನೋಡಕ್ಕೆ ಹೆಂಗೆ ಮಾತಾಡೋಳು ಬುದ್ಧಿವಂತೆ ಹೆಂಗೆ. ಇವತ್ತು ಈ ಬುದ್ಧಿವಂತೆ ತೋರೋಳು, ಅವತ್ತೇ ಹೇಳ್ಬೇಕಾಗಿತ್ತು ಅವನಿಗೆ, ನಾನು ಬರೋಕಿಲ್ಲ ನೀನು, ನಮ್ಮವ್ವ ಹೇಳಿಲ್ವಾ ಆಗದ ಸುಮ್ಕಿರು ಮದುವೆ ನಮ್ಮವ್ವ ಮಾಡ್ತಾಳೆ ಅಂತ ಅನ್ಬೇಕಾಗಿತ್ತು. ಯಾಕೆ ಓಡೋಗ್ಬಿಟ್ಟು ನಾನು ಮಾನ ಮರ್ಯಾದೆ ಕಳಿಬೇಕಾಗಿತ್ತು ನೀನು? ಇವತ್ತು ಮಾತಾಡೋಳು ಅವತ್ತು ಗೊತ್ತಿತ್ತಿಲ್ವಾ? ಇವತ್ತು ಬುದ್ಧಿವಂತೆ ಹೆಂಗೆ ಮಾತಾಡೋಳು ನೀನು? ಆ ಮತ್ತೆ ತಾಮಪ್ಪ ಸತ್ತೈತೀನಿ ನಾನು ಬರ್ನಿಲ್ಲ ಅಂತಲ್ಲವ, ಅದಕ್ಕೆ ಹೋಗಿದ್ದು ಕಣವ, ಇಲ್ಲಾಂದ್ರೆ ಹೋಯ್ತಿತ್ತಿಲ್ಲ. ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರವ. ಬೇಜಾರು ಇಲ್ಲ ಬೇಜಾರು ಇಲ್ಲ ಕತೆ, ನಡಿ ಎದ್ದಿ. ಹಾಂ ಇದು ಯಾವ ಅನ್ವಾಸಿದ್ ನಿನಗೆ? ಇದೆಲ್ಲ ಬೇಕಾಗಿತ್ತಾ? ಅಚ್ಚುಕಟ್ಟಾಗಿದ್ದೀರ ಆಯ್ತಿತ್ತಿಲ್ವ? ಹಿಂಗೆಲ್ಲ ಮಾಡ್ಕೊಂಡು ನೋಡು ಹೆಂಗಿರೋದು ಮನೆ. ಅಂಚು ಗಿಂಚು ಗಳ ಗಿಡಗಳು ತಲೆ ಮ್ಯಾಗ ಬಿದ್ರಿ ಏನೋ ಗತಿ. ಏನಿದೇನು ಮನೆ ಕುಲಾಗಿದ್ದದ, ಗೋಡೆಲ್ಲ ಸೀಳ್ ಬಿಟ್ಕೊಂಡು ಕೂತದೆ, ಇಂತೆ ಮನೇಲಿ ಇರ್ಸ್ಕೊಂಡು ಕುಂತಾನಲ್ಲವ. ಏನು ಅವ್ನಿಗೆ ಗೊತ್ತಾಗಕ್ಕಿಲ್ವಕ್ಕ ನೋಡಕ ಮನೆ ಹೆಂಗಾಗದೆ ಅಂತ. ಅಯ್ಯೋ ಸುಮ್ನಿರ್ನೆ ಆಯ್ತು ಈಗ, ಸುಮ್ಕಿರ್ನೆ ಈಗ ಅದೆಲ್ಲ ಯಾಕೆ? ಎಲ್ಗೋದ್ ನನ್ನ ಮಗ ಎಲ್ಗೋದ? ಎಲ್ಲ ತರಕಾರಿ ತಕ ಬರ್ತೀನಿ ಅಂತ ಹೋಗವ್ರೆ. ಸರಿ ಬಾ ಹೋಗದ, ಬಂದ್ರೆ ಬರ್ತಾನಂತೆ ಹುಡಿಕೊಂಡು, ಗೊತ್ತಿಲ್ಲ ಅವನಿಗೆ ಹೋಗಿರ್ತಾರೆ ಅಂತ. ಬೇಡ ಕಂದೊಡವ ನೋಡು, ನನ್ಗೆ ಹೇಳ್ದಂಗೆ ಕೇಳ್ದಂಗೆ ಹೋಗವ್ರೆ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವಾ? ನಾನು ಹೇಳ್ದಂಗೆ ಕೇಳ್ದಂಗೆ ಹಂಗೆ ಹೋದೆ ನೀನು ಅಂದ್ರೆ ನಾನು ಏನು ಮಾಡನೆ? ಬೇಡಕ್ಕ ಸುಮ್ಮನಿರಿ, ಬರ್ತದಲ್ಲ ಆಗ ಕೇಳಿ ಏನಾದ್ರೆ ಕಳ್ಸಿದ್ರೆ ಹೋಗು ನೀನು ಅಂದ್ರೆ ನಾನು ಬರೋದು, ಇಲ್ಲ ಅಂದ್ರೆ ನಾನು ಬರೋಕ್ಕಿಲ್ಲ ಕಂದೊಡವ, ಬೇಜಾರು ಮಾಡ್ಕೋಬೇಡ. ಓ ಹಂಗಾರೆ ನಮ್ಮ ಮಾತ್ಕಿಂತ ಅವನ ಮಾತು ಹೆಚ್ಚ ನಿನಗೆ? ಓಡೋದ್ರ ಕರ್ಕೊಂಡು ಓಡೋದ್ನಲ್ಲ ಅಕ್ಕ, ನಮ್ಮನೆ ಹಾಳು ಮಾಡ್ಬಿಟ್ಟು ಹೋದ್ನಲ್ಲ ಅಕ್ಕ. ನಾನು ಎತ್ತಿರೋಳು ಎತ್ತಿರೋಳ್ಗಿಂತವ ಅವನು ಹೆಚ್ಚ ನಿನಗೆ? ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡಕ, ಎಷ್ಟು ಮಟ್ಟಿಗೆ ಬುದ್ಧಿ ಕಲಿಸ್ತಾವ ನಮಗೆ. ಓ ಬರ್ದರ್ ಇರು ನನಗೇನಂತೆ ಏನೋ ಇಲ್ಲಿ ಬಾಂತನ ನಿಲ್ದಂಗೆ ಸಾಯ್ತಾಡ ಅಂದ್ಬಿಟ್ಟು ಕರೆಯಕ್ಕೆ ಬಂದ್ರೆ ನೋಡಿ ಯಾವ ಮಟ್ಟಿಗೆ ಹೇಳ್ತಾ ಇದ್ದಿ. ಅವನು ಬೇರೆ ಕಾಲು ಕಟ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಬಾ ನಿನ್ನ, ಕಾಲು ಕಟ್ಬಿಟ್ಟು ಅವನ ದೊಡ್ಡ ಮನ್ಸನ ದೊಡ್ಡ ಬಾರಿಕ ಅಲ್ವಾ, ಏನು ದಾರಿ ಉತ್ ಕಳ್ಸಿದ್ನಲ್ಲ ಅದಕ್ಕೆ. ಬಂದ್ರು ಬರ್ಬೋದು, ಬರ್ದಾರ ಇರ್ಬೋದು, ನಾನೇ ಅವ್ನು ಕೇಳನೆ. ಸರಿ ಬಿಡವ, ಮತ್ತೆ ನಾನು ಬರೋಕಿಲ್ಲಕಂತ ಹೋಗು. ಅವ್ನು ಕೇಳ್ದೋದ್ಮೇಲೆ ನಾನ್ಯಾಕೆ ಬರೋನೆ? ನಾನು ಬರೋಕಿಲ್ಲ, ನೀನೇ ತಾನೇ ಹೇಳಿರೋದು ಗಂಡ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಅವನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂದ್ಬಿಟ್ಟು ಈಗ ಯಾಕೆ ಬರೋಣ ನಾನು? ನಾನು ಬರೋಕಿಲ್ಲಕಂತ ಹೋಗು.
ಅಯ್ಯೋ ಬರ್ದಾರ ಇರು, ಏನು ನಿನ್ನಿಂದಾನೆ ಬೆಳ್ಕರಿತದ ಅಲ್ಲಿ ನೋಡಕ್ಕ ನೋಡಿ ಹೆಂಗ್ ಮಾತಾಡಳು. ಇಲ್ಲ ನಮ್ಮ ಅವ್ವ ಬಂದದೆ ಹೋಗೋದಂದಾನೆ ಬಿಟ್ಟು ಹೆಂಗ್ ಮಾತಾಡಳು ನೋಡು. ಇಂಕಿನ ಮಗ ಅವಳೇನು ತಪ್ಪು ಹೇಳ್ತದಳೆ, ಕೊಟ್ಟೆನ್ ಕುಲ್ಕೋರ್ಗು ನೋಡು. ನನ್ನ ಗಂಡನ ಕೇಳ್ಕೊಂಡೆ ಬರ್ತೀನಿ ಅಂತಾಳೆ. ಅವಳು ಹೇಳ್ತಾ ಇರೋದ್ರಲ್ಲಿ ಏನು ತಪ್ಪಿದದು? ಸುಮ್ಮನಿರು ಬರ್ಲಿ, ಅವನ್ನೇ ಕೇಳ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಕಾಯ್ತ ಸುಮ್ಕಿರು. ಈಗ ಏನೀಗ ನೋಡು, ನಾನು ಇಲ್ದ ಹೋದತ್ನೆಲ್ಲ ನೆರ್ತಿ ಕರ್ಕೊಂಡು ಹೋಗೋರೆ ಕದ್ದಿ ಅನ್ನೋದು ಯಾಕೆ? ಏನು ಎದ್ರಕ ಅವ್ನೇನು ರೌಡಿಯಾ ಬಂದು ಹೊಡ್ದಾಕ್ಬಿಟ್ಟನ? ಕೇಳ್ಕೊಂಡು ಕರ್ಕೊ ಹೋಯ್ತೀವಿ ಕಣಪ್ಪ, ಬಾ ಅಂತ ನಮ್ಮ ಮುಖ್ಯ ಗಂಟಲ್ಲಿ ಇಸ್ಕೊತೀವಿ, ನೀನು ಬಂದು ಹೋಗು ನೋಡ್ಕೊಂಡು ಹೋಗುವೆ ಅಂತ ಅಂದ್ರೆ ಆಯ್ತು. ಸುಮ್ಕಿರು ನೀನು, ಕೇಳ್ದಾನೆ ಹೇಳ್ದಾನೆ ಕರ್ಕೊಂಡು ಹೋಗೋದು ತಪ್ಪಾಯ್ತದೆ. ಯಾರಿಗೆ ಒಪ್ಸಿದ್ರು ನಮ್ದೇ ತಪ್ಪಾಗತ್ತೆ ಕಣ್ ಮಗ. ಅವನ್ನ ಸಲ ಮಾಡಿತಾ ಕೂತ್ಕೊಳ್ಳೋದಕ್ಕ ನಾನು ನನ್ನ ಮನೆ ಹಾಳು ಮಾಡಿ ನನ್ನ ಮುರುವದಿಯ ಬೀದಿ ತಂದು ನಿಂತ್ಕೊಂಡು ನಿಲ್ಸ್ತಾ ನನ್ನ ಮಗ. ಆ ನನ್ನ ಮಗ ಹೇಳ್ದ ನಾನು ಕೇಳ್ಬೇಕಾ? ನಾನು ಅವನ್ನ ಕಾಲು ಕಟ್ಕೊಂಡು ಕರ್ಕೊಂಡು ಹೋಗ್ಬೇಕು ಇವಳನ್ನ. ಮಗ ಸುಮ್ ಕೂತ್ಕೊಂಡು ನೀನು. ಓ ಇದೊಳೆ ಸರಿ ಕಣೆ, ಅವನು ಕರ್ಕೊಂಡು ಹೋದನೋ ಓಡೋದನೋ, ಈಗ ಅವಳು ಗಂಡ ಸರಿಯಾ? ಸುಮ್ಮ ನೀರು ಒಂದು ಮಾತು ಕೇಳ್ಕೊಂಡು ಹೋಗ್ಕಾಯ್ತದ, ಅದಕ್ಕೆ ಹಂಗೆ ಅಡಿಗೆ ನೀನು. ಏ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಓ, ಬುಂಡಕ ದೊಡ್ಡ ಬುಂಡಕ ಬಂದ್ರೆ ಕನಕ ಬಂದು ಕರ್ಕೊಂಡು ಹೋಗೋದಂತ ಬಂದಿವಿ. ಇಲ್ಲ ಕೆಲ್ವಲ್ಲ ಅವನದೆಲ್ಲ ಹೋಗೋನೆ. ಅಯ್ಯೋ ಅವನಕ ನಮ್ಮ ಮನೆ ತಗ ಬಂದಿದ್ದ ಆಗ್ಲೇ. ಮತ್ತೆ ನಾನು ಹೊಸಿಯ ಸಂತ್ಕೊಟ್ಟು ಬರ್ತೀನಿ ಅಮ್ಮ, ಮನೆ ತಾವಿರು ಮುದ್ಲಕ್ಷ್ಮಿ ತಾವು ಒಬ್ಳೆ ಇರ್ತಾಳೆ ಅಂದ್ಬಿಟ್ಟು ಹೇಳ್ದೆ. ನಾನು ಬೆಳಗವ ಈಚ್ಕಾಕಬಿಟ್ಟಿದ್ದೆ. ಬೆಳಗ ಸಾವು ಮಾಡ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಬೆಳಗ್ಬಿಟ್ಟು ತೊಳೆದ್ಬಿಟ್ಟು ದಾಬಾಕ್ಬಿಟ್ಟು ಬಂದೆ ಕನಕ. ನಾನು ಆತತ್ರ ಬಗ್ಗೆ ತೊಳ್ಕೊ ಬಂದೆ. ಇವಳು ಪಾಪ ಮುದ್ಲಕ್ಷ್ಮಿ ಒಬ್ಳೆ ಇರ್ತಾಳೆ, ಹಸ್ಪಿಸಿ ಬಾಂತಿ ಒಂದು ಉರ್ತು ದೊಂಕ್ತು ಒಂದು ಸೋಕೋ ಪಾಕೋ ಹಂಗೆ ಆಗ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಓಡ್ ಬಂದೆ ಕನಕ. ಪಾಪ ಹೇಳ್ಬಿಟ್ಟು ಹೋದ ಆಗ್ಲೇ ಪಾಯಿ. ಅದಕ್ಕೆ ಕರ್ಕೊಂಡು ಹೋಗೋದಂತ ಬಂದು ಬಾ ಹೋಗೋದಂದ್ರೆ ನನ್ನ ಗಂಡ ಹೇಳಗಂಟ ನಾನು ಬರೋಕಿಲ್ಲ, ನನ್ನ ಗಂಡಂಗೆ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಅಂತ ಕುಂತಾಳೆ ಕನಕ. ನೋಡ್ದೆ ನ್ಯಾಯ ಅಲ್ವಕ್ಕ, ನ್ಯಾಯ ಅಲ್ವಾ? ಹಾಂ ನೋಡು, ಗಂಡ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಯಾವ ಬುದ್ಧಿ ಕಲ್ತಿದ್ದಳು ಅಂತ. ನಾವೇ ಎಷ್ಟೋ ಸತಿ ಕರ್ದೆ ಕನಕ, ನಾನು ಕರ್ದೀನಿ. ಬೊವ್ವ ಮದಿರತ್ತೆಲ್ಲ ಒಬ್ಬೊಬ್ಳೆ ಇರ್ತಿದ್ಲಲ್ಲ, ಆಗ ಬಾ ನಮ್ಮ ಮನೆ ತಗ ಕೂತ್ಕೊಳ್ಳುವೆ ಸಂದುವೆ, ಆಮೇಲೆ ನಿನ್ನ ಗಂಡ ಕೆಲಸ ಬಂದ್ಬಿಡ್ಬೇಕಾದ್ರೆ ಹೋಗುವೆ ಅಂದರೆ ನಾನು ಬರೋಕಿಲ್ಲ ಕಣಮ್ಮ ನಾನು ಅಂದ್ಬಿಟ್ಟು ಅವಳು ಎಲ್ಲೂ ಬತ್ತಿತ್ತಿಲ್ವಲ್ಲ. ಪಾಪ ತುಂಬದ ಬಸ್ರಿ ಒಬ್ಬಳೇ ಇರೋಳು, ನಮಗೆ ಆಟ ಹೊಡ್ಕೊಂಡು ನಾನೇ ಇಲ್ಲಿಗೆ ಬಂದು ಬಂದು ಕೂತ್ಕೊಳ್ಳೋನು. ಹಂಗೆ ಅವಳು ಅವಳು ಸರಿಯಾಗಿ ಅವಳೆ ಕಣ್ ಸುಮ್ಕಿರು. ಏನು ಸರಿಯಾಗಿ ಏನೋ ಮಾಡಕ ನೋಡು, ನನಗೆ ಕಳ್ಳ ಬಕ್ಕಳಂಗಾಯ್ತದೆ. ಈ ಮುಂಡೆ ಹತ್ತವಕ್ಕೆ ಮಾಡ್ಕೊಬಿಡ್ತವೆ ನೋಡಕ ಮನೆಯ ನೋಡಕ ಎಲ್ಲಾರೇ. ಆ ಏನು ಮಳೆ ಊದ್ರೆ ಮುಗ ನೆಂದೋಕಿಲ್ವಕ, ಬಾಣ್ತಿ ನೆಂದೋಕಿಲ್ವಾ, ಒಂಚೂರು ಅಂಚನಾರ ಕೈ ಆಡ್ಕೊಬಿಡ್ದಕ್ಕ ಇವನು. ಅಯ್ಯೋ ಅವನು ಯಾಕ ಎಲ್ಲ ಒಂದ್ಗೊಳಗು ಕೂತ್ ಪೂರ್ಸತ್ತಿಲ್ಲ ಕಣಕ ಅವನಿಗೆ. ಅದು ಇದು ಅಂತ ಕೆಲಸ ಪಾಪ. ಆ ಮುಂಡೆ ತವಕೆ ಅವ್ರ ಅಪ್ಪನಿಗೆ ಒಂಚೂರು ಜವಾಬ್ದಾರಿ ಇಲ್ಲ, ಏನು ಮಾಡಿಗೆ ಜವಾಬ್ದಾರಿ ಅದು ಜವಾಬ್ದಾರಿ ಮಾಡಕ ಬಂಗ್ವ. ಯಾರಾಗಿರಿ ಯಾಕಡ್ದ್ರು ಹೊಡ್ಕೊಳ್ಸೋರು ಅವಳ ಮಗಳು ಅಂತ ಮನೇಲಿ ಮಡಿಕತ್ತಿದ್ರ ಹೋಗೋದೇನು ಬರೋದೇನು ಒಸಿ ಕಿತ್ತೋಗಿ ನಿಂತಿದ್ದವಕ. ಇವತ್ತೆಲ್ಲ ನಾಳೆ ಬೀದಿಗೆ ಬಂದು ನಿಂತ್ಕೊತದೆ ಕಣಕ, ಅದು ಹತ್ತತ್ರಕ್ಕೆ ಬಂದ್ಬಿಟ್ಟದೆ ಮಾತ್ರ. ಅಯ್ಯೋ ಗೊತ್ತಿಲ್ವಾ ಇವಳುವೆ ಜವ್ರನವನುವೆ ಏನಂತ ಮಾಡ್ಕೊಂಡ್ ಮಾಡ್ಕೊ ತಗೊಂಡೋಗಿ ಕೊಡ್ತಿದ್ದಾಳಂತೆ ಕಣಕ. ಅದ್ಯಾ ಹುಚ್ಚು ಅಂದರು ಒವ್ವ ಒವ್ವ ಅಂತ ಮಾನ್ಗಡ್ ಜನಗಳು ಎಲ್ಲೂ ನೋಡಿಲ್ಲ. ನಿಮ್ಮ ಬಾವ ಬುಡಕ ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೊಬೇಡ. ಏನು ಇತ್ತವಳೆ ಪತ್ತಾಳೆ ಹಾಕೋಣ ಆ ಥರ ಸೋಕಿ ತೋರಿಸ್ತಾನೆ. ಆ ಅಲ್ಲಿ ಮನೆ ಒಳಗೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಹೊಸ ಬಸ್ರ ಇಟ್ಕೋಬೇಕು ಅಂತ ಗೊತ್ತಾಕಿಲ್ವಕ? ಏನು ಮನೆ ಕುಲ್ವಕ ಅದನ್ನ ಕಂಡೆ ಸೋಮಪ್ಪ ಕರ್ಕೊ ಬಂದ್ಬಿಟ್ಟಿದ್ದು. ಇನ್ನು ನಾನು ಇರ್ತೀನಿ ಅದು ಗೆಡ್ಸ್ಬಿಡ್ತಾರೆ ಅಲ್ಲಿ ಇರ್ಸಿದ್ರೆ ಅನ್ಬಿಟ್ಟು ಕರ್ಕೊ ಬಂದಿದ್ದು ಕನಕ. ಇಲ್ಲಾಂದ್ರೆ ಅವ್ನು ಬತ್ತಿತ್ತಿಲ್ಲ. ಅಯ್ಯೋ ಹೆಂಗೋ ಒಟ್ಟಿಗೆ ಚೆನ್ನಾಗಿ ನೋಡ್ಕೊಂಡಾನಕ, ನಮ್ಮ ಕಣ್ಮಟ್ಟಿಗೆ ಭಾಳ ಚೆನ್ನಾಗಿ ನೋಡ್ಕೊಂಡಾನೆ. ಎರ್ತಿಗೆ ಒಂದು ಮಾತನ್ನಕ್ಕಿಲ್ಲ, ತಾನೇ ಅಡುಗೆ ಮಾಡಿಕೊಂಡು ಚೆನ್ನಾಗಿ ನೋಡ್ಕೊಂಡನಕ ಸುಮ್ಕಿರಿ. ಏನು ಯತ್ನೆ ಮಾಡೋಂಥದ್ದು ಏನೂ ಇಲ್ಲ. ಅದೊಂಚೂರು ಕರ್ಕೊಂಡು ಹೊಂಟೋದ ಅನ್ನೋದೊಂದು ಮಾತ್ರ ದೂರ ಓಡಿಸ್ಕೊಂಡು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕನಕ. ನಾನು ಅದನ್ನೇ ಹೇಳಿದ್ದು, ಬಸ್ರಿ ಅಂತ ಗೊತ್ತಾದ ತಕ್ಷಣ ನಾನೇ ಹೇಳ್ದೆ, ನಾನೇ ಮನೆಗೆ ಹೋಗಿ ಹೇಳ್ದೆ, ನಾನೇ ಮಾಡ್ಕೊಡ್ತೀನಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಬಿಡದ, ಮದುವೆ ಮಾಡ್ಕೊಡ್ತೀನಿ ಕಣಪ್ಪ ಅಂತ ಹೇಳ್ಬಿಟ್ಟು ಬಂದೀನಿ. ಮಾರನೆಗೆ ಆಡ್ಸ್ಕೊಂಟೋದ್ನಲ್ಲ ಇವನು.
ಅಯ್ಯೋ ಅಕ್ಕ ಆರ್ಸ್ಕೊ ಹೋಯ್ತಿದ್ದಿಲ್ಲ ಕೇಳಿ ಹೇಳ್ಕೊಟ್ಟನು ಅವ್ರ ಮುಂಡೆ ಹತ್ತು ಎಕರೆ ಜಮೀನು ಬರೋ ಗಂಟ ಆಬೇಡಕ್ಕಲ್ಲ ನೀನು ಅಂತ ಆಟ ಮಡಿಕ ಕುತ್ಕೊಬಿಟ್ಲು, ಆಟ ಇಟ್ಕೊಬಿಟ್ಲು ಸರಿಯಾ. ಆಗ ಇವನು ಇನ್ನು ನನ್ನ ಮದುವೆ ಆಗಕ್ಕೆ ಬಿಡಕ್ಕಿಲ್ಲ ಇವಳು ಅಂದ್ಬಿಟ್ಟು ನಿಮ್ಮ ಮ್ಯಾಗಲ್ ಕೋಪಕ್ಕೆ ಅವ್ನು ಹೋಗಿಲ್ಲ ಕರ್ಕೊಂಡು, ಹೇಳ್ತೀನಿ ಕೇಳು, ಅವ್ರ ಮ್ಯಾಗಲ್ ಕೋಪಕ್ಕೆ ಅವ್ನು ಹೋಗಿದ್ದು ಸರಿಯಾ. ಈಗ ಮದುವೆ ಮಾಡ್ಕೊ ಬಂದ್ಬಿಟ್ಟು ನಾನು ಅಂದ್ಬಿಟ್ಟು ಪೆದ್ದೆ ಅಂದ್ಬಿಟ್ಟು ಏನೋ ಕಮ್ಮಿಯಾಗಿ ನೋಡ್ಕೊಂಡಿದ್ದಾನಕ, ಚೆಂದಾಗಿ ನೋಡ್ಕೊಂಡವನ ಕನಕ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕಿಲ್ದವ್ದು ಮಾತಾಡ್ಬೇಕಕ್ಕ, ಚೆನ್ನಾಗಿ ನೋಡ್ಕೊಂಡವನಕ ಸುಮ್ಕಿರಿ. ಏನೋ ಬತ್ತಾನೆ ಆಗ್ಲೇ ಸುಮಾರು ಹೊತ್ತಾಯ್ತು ಹೋಗಿ ಕತೆ, ಈಗ ಕಾಲೇ ಬರೋ ಬತ್ತಾವ ನನ್ನ ಜೀವ ಎಲ್ಲ ಇಲ್ಲೇ ಇದೆ, ಮಗ ಬರ್ತಿ ಬಿಟ್ಟು ಹೋಗಿನಿ ಅಂದ್ಬಿಟ್ಟು ಜೀವ ಎಲ್ಲ ಇಲ್ಲೇ ಇದೆ ಅಕ್ಕ. ಇನ್ನೇನೋ ಬತ್ತಾನೆ ಕೇಳಿ ಬೇಜಾರು ಮಾಡ್ಕೊಬೇಡಿ, ಕಳ್ಸ್ಕೊಡಪ್ಪ ನೀ. ಕಳ್ಸ್ಕೊಟ್ರೆ ಕರ್ಕೊಂಡೋಗಿ ಒಂದು ಆರು ತಿಂಗಳು ಒಂಬತ್ತು ತಿಂಗಳು ನಿಮ್ಗೆ ಎಷ್ಟು ಇಸ್ಕೊಂಡ್ ಆಯ್ತದೆ ಆಮ್ಲಿಯ ಗಂಜಿಯ ಬುಟ್ಟಿ ಕಳ್ಸ್ರಕ್ಕ. ಇನ್ನೇನು ಅವನುವೇ ಪಟೇಲ ಪುತ್ತವು ಅವ್ನ ಸೈಟ್ನ ತಕೊಂಡವನೇಕ ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ಹೇಳ್ತಿದ್ದ, ಬಸ್ರಿ ಅಲ್ವಾ ಅತ್ತಿ ಕಟ್ಬಿಡ್ದು ಆಯ ಪಾಯ ಮಾಡಬಾರ್ದು, ಹೆರ್ಗೆ ಆದಮೇಲೆ ಕಟ್ಸ್ತೀನಿ ಕಣಮ್ಮ ಮನೆಯ, ನಾನು ಮುದ್ಲಕ್ಷ್ಮಿ ನಾನು ನಂಬ್ಕೊ ಬಂದವಳೆ, ನಾನು ಅವಳನ್ನ ಮೋಸ ಮಾಡಕ್ಕಿಲ್ಲ, ನಾನು ನಾನು ಚೆನ್ನಾಗೇ ನೋಡ್ಕೊತೀನಿ ಮನೆ ಕಟ್ತೀನಿ ಅಂತ ಅಂದ. ಈಗ ಬಸ್ರಿಲಲ್ವ ಆಯ ಪಾಯ ಮಾಡ್ಬಿಡ್ದಲ್ಲಕ್ಕ, ಅದಕ್ಕೆ ಸುಮ್ಮನಿದ್ದ. ಅದು ಬಿಟ್ರೆ ಅಕ್ಕ ಅವನು ಇನ್ನೊಬ್ರ ಆಸ್ತಿಗೂ ಆಸೆ ಮಾಡೋನಲ್ಲ, ಇನ್ನೊಬ್ರ ಮನೆಗೂ ಅವ್ನು ಆಸೆ ಮಾಡೋನಲ್ಲ ಕನಕ, ಇನ್ನೊಬ್ರು ದುಡ್ಡುಗೂ ಅವ್ನು ಆಸೆ ಮಾಡೋನಲ್ಲ. ಅವನೇ ಒಂಥರ ನಿಯತ್ತು ಕನಕ, ಅವ್ರ ಅಪ್ಪ ಅಮ್ಮನಂಗೂ ಅಲ್ಲ, ಅವ್ರ ಅಪ್ಪ ಅವನಂಗೂ ಅಲ್ಲ, ಅವ್ರ ತಂಗಿನೂ ಸರಿಲ್ಲ. ಇವನ ಹಬ್ಬ ಮಾತ್ರ ನಾವು ಕಂಡಿರೋದು ಕೇಳಿರೋದು ಅಕ್ಕ, ಅದರಿಂದ ಹೇಳ್ತೇನೆ ಭಾಳ ಒಳ್ಳೆ ಮನ್ಸ ಮಾತ್ರ. ಸುಮ್ಮನೆ ಅವೆಲ್ಲ ಮನ್ಸು ಹಚ್ಕೊಳ್ದಾನೆಯ ಹಿಂದ್ಲು ಮುಂದೆ ಎತ್ತಾಡ್ಬೇಡಿ ಅಕ್ಕ, ಕಳಿಸ್ಕೊಡು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗೋದು ಕಲೀರಿ ನೀವು. ಈಗ ಬತ್ತಾನೆ ಬಂದ್ಮೇಲೆ ಕೇಳಿ ಒಂದು ಮಾತ ಆಯ್ತು ಅಂತ ಕಳಿಸ್ಕೊಟ್ರೆ ಮನೆಗೆ ಬಂದಾಗಲೂ ಅತ್ಲ ಮಕ್ಕ ಇತ್ಲ ಮಕ್ಕ ತೆಗಿಬೇಡಿ. ಏನೇ ಅಲ್ಲಿ ಅವ್ನು ಬಡವನೇ ಅಲ್ಲಿ ಇನ್ನೊಬ್ಬನೇ ಅಲ್ಲಿ ಹಳಿ ಮೈ ಹಳಿ ಮನೆಯ ಬಂದಾಗ ಅವ್ನು ಹಳಿ ಮೈ ತಾನೇ ಹೆಂಗೆ ಮಾಡಿ ಕಳಿಸ್ಬೇಕು, ಗೌರವ ಕೊಟ್ಟು ಕಳ್ಸ್ರಕ್ಕ. ಪಾಪ ಒಳ್ಳೆ ಮನ್ಸಕತೆ, ಏನೋ ದುಡ್ಡು ದುಡ್ಪುಟ ಅಚ್ಚುಕಟ್ಟಾಗಿ ನೋಡ್ಕೊತಾನೆ ಕಣ, ಕಳ್ಸು ನಾನು ಕಂಡಿಲ್ವ, ನಾನು ನೋಡಿಲ್ವಕ್ಕ, ಅಯ್ಯೋ ನಾನು ಜೀವ ತಡೆಯಕ್ಕಿಲ್ಲಕ್ಕ, ನಂದೊಂದು ಹೆಣ್ಣು ಜೀವ ನನಗೆ ನನಗೆ ಹಂಗೆ ಕಲ್ ಮನ್ಸಲ್ಲ. ಮುದ್ಲಕ್ಷ್ಮಿಯ ನಾನು ಒಂದು ದಿವ್ಸಕ್ಕೆ ಒಂದ್ಸತಿ ನಾನು ನೋಡ್ಕೊಂಡು ಹೋಗ್ಬೇಕಾಗಿತ್ತು ಕನಕ, ಹಂಗೆ ನನ್ನ ಜೀವ. ಈಗ ಅಯ್ಯೋ ಬೆಳಗ್ಗೆ ಬೇರೆ ಈಚೆಗೆ ಹಾಕೊಂಡು ಆಲೆ ಅರ್ಧ ಬೆಳಗಾಗದೆ, ಅಯ್ಯೋ ಹೆಂಗಪ್ಪ ಮಾಡೋಣ ನಾನು ಈಗ ಹೇಳ್ತಿದ್ದಿಲ್ಲ ಅಂದೆ. ಆಗ ಅಕ್ಕ ಬೆಳಗ್ಬಿಟ್ಟು ಬಿರ್ನ ಹೋಗಕ್ಕ ನಾನು ಬರೋದಕ್ಕೆ ಅಲ್ಲಿ ಇರಕ್ಕ ನೀನು ಒಬ್ಳೆ ಇರ್ತಾಳೆ ಕನಕ ಎದ್ರಕೊಂಡವಳು ಅಂದ್ಬಿಟ್ಟು ಪಾಪ ಗಾಬ್ರಿಂದ ಹೇಳ್ದ. ಆಗ ನಾನು ಎಲ್ಲ ತೊಳೆದು ಬೆಳಗ್ಗೆ ದವಾ ಕೊಟ್ಟು ಓಡ್ ಬಂದೆ ಕನಕ. ಇನ್ನೇನು ಆಗೋದು ಆಗೋಗದಕ್ಕ, ಇನ್ನೇನು ಮಾಡೋಕ್ಕದದು, ಸರಿ ಬಿಡಕ್ಕ ಆಯಿತು, ನಿನ್ನ ಮಾತಿಗೆ ಮರುವಾದಿ ಕೊಟ್ಟು ಕೂತ್ಕೊತೀವಿ ಅವ್ನು ಬರಗಂಟ. ಬಂದ್ಮೇಲೆ ಕಳಿಸು ಅಂತ ಕಳಿಸು ಅಂತೀವಿ, ಒಳ್ಳೆ ಮಾತಲ್ಲಿ ನಗ್ ನಗಿತ ಕಳಿಸಿದ್ರೆ ಕಳಿಸ್ಬೋದು, ಕಳಿಸ್ನಿಲ್ಲ ನಾನು ಹೇಳ್ತೀನಿ ನಾನು ಇಲ್ಲೇ ಇರ್ಸ್ಕೊತೀನಿ ಅಂದ್ರೆ ಇರ್ಸ್ಕೊಬೋದು. ನಾನು ಮಾತ್ರ ಇನ್ನು ಕಾಲು ಗಿಲ್ ಕಟ್ಟಕ್ಕೆ ಹೋಯ್ಕಿಲ್ಲ ಕನಕ. ನಾನು ಕಾಲೇ ಕಟ್ಟಿಯಕ್ಕ ಕಾಲೇ ಕಟ್ಟಿಯೇ ಅವನಿಗೂ ಯಾಕೆ ಎದರ ಅದೇ. ಈಗ ಮನೆಯೆಲ್ಲ ಸೋರ್ತಾ ಕುಂತದೆ, ಗೋಡೆಲ್ಲ ಬಿರುಕು ಬಿಟ್ಕೊಂಡದೆ, ನಾನು ಎರ್ತಿ ಮನೆ ಕತ್ತಾಳೆ, ಮಗ ಮನೆ ಕತ್ತದೆ, ಏನೋ ಎಂತು ಅಂತ ಅವನಿಗೆ ಎದರ ಇರಕ್ಕಿಲ್ವಾ, ವಿಧಿ ಇಲ್ದವಕ್ಕೆ ಇರ್ಸ್ಕೊಂಡಿದ್ದ. ಈಗ ನೀವು ಕರೆದ್ರೆ ಕಳ್ಸಕ್ಕಿಲ್ಲ ಅನ್ನಕ್ಕಿಲ್ಲಕ್ಕ ಕಳಿಸ್ತಾನೆ. ಸುಮ್ಮನೆ ನೀವು ಕುತ್ಕೊಂಡು ಅವ್ನು ಬಂದ್ಮೇಲೆ ಕೇಳ್ಕೊಂಡು ಕರ್ಕೊಂಡು ಹೋಗೋದು ಕಲೀರಕ್ಕ. ಪಾಪಕ್ಕೆ ಮೂಕು ಇಸ್ಕೊಂಡಂಗೆ ಬಸ್ರು ಬಾಣ್ತನ ಮಾಡಿಲ್ಲ ಅಂದ್ರೆ ಅಕ್ಕ, ಬಾಣ್ತನ ಮಾಡಿಲ್ಲ ಅಂದ್ರೆ ಇವಳಿಗೆ ಅಚ್ಚುಕಟ್ಟಾಗಿ ಗಂಡಸು ಏನು ಮಾಡೋಣಕ್ಕ, ಏನು ಮಾಡೋಕ್ಕದು ಗಂಡ್ಸ್ ಕೈಲಿ ಆತದ, ಸುಮ್ಮನೆ ಬುದ್ಧಿ ಹೇಳ್ಕೊಂಡು ಕರ್ಕೊಂಡು ಹೋಗ್ರಕ್ಕ.
ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ.
ಬಂದ ಬಂದ ಕನಕ ಬಂದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.